ಶರಣ್ರಿಪ್ಪ, ನಮಸ್ಕಾರ ಎಲ್ಲರಿಗೂ. ಮತ್ತು ಈಗ ಮಾರ್ಕೆಟ್ದಾಗ ಈ ಬರೀ ಅವ್ರಿಕಾಳು ಬರಾಕತ್ತಾವ, ಮತ್ತು ಅದನ್ನು ನಾವು ಮನೆಗೆ ತಂದು ಮಾಡ್ಕೊಂಡು ತಿನ್ನಲಿಲ್ಲ ಅಂದ್ರೆ ಹೆಂಗೆ? ಅದ್ರ ಜೊತೆಗೆ ನಿಮಗೆ ಅದ್ರದ್ದು ಬೆನಿಫಿಟ್ಸ್ ಗೊತ್ತಾತಂದ್ರೆ ಇನ್ನಷ್ಟು ಜಾಸ್ತಿ ತೊಗೊಂಡು ಬರ್ತೀರಿ. ಮೊದಲು ರೇಟ್ ಬೇರೆ ಕಮ್ಮಿ ಆಗಿಬಿಟ್ಟವು. ಇದ್ರಾಗ ನಾನಾ ಥರ ಅಡುಗೆಗಳನ್ನ ಮಾಡ್ಬೋದು. ಇವತ್ತು ನಾನು ನಿಮ್ಗೆ ಅದ್ರಾಗ ಒಂದು ಸ್ಪೆಷಲ್ ಆದಂಥ ಮುದ್ದೆ, ಅನ್ನ, ದೋಸೆ, ಚಪಾತಿ ಎಲ್ಲದಕ್ಕೂ ಸೂಟ್ ಆಗುವಂಥ ಹಿದಿಕಿದ ಅವರೇ ಬೇಳೆ ಸಾರು, ನಮ್ಮ ಈ ಬೆಂಗಳೂರು ಸೈಡಿನ ಫೇಮಸ್ ರೆಸಿಪಿನ ನಾನು ನಿಮಗೆ ಇವತ್ತು ಎಣ್ಣೆ ಇಲ್ಲದೆ ಹೆಂಗೆ ಮಾಡಿಕೊಡೋದು, ಅದ್ರ ಜೊತೆ ಬೆನಿಫಿಟ್ಸ್ ಏನೇನು ಅದಾವ ಅನ್ನೋದು ಡೀಟೇಲ್ ಹಂಗೆ ತಿಳಿಸ್ತನು. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನಾನು ನಿಮಗೆ ಇಲ್ಲಿ ಎಲ್ಲ ಅಡುಗೆನೂ ದಿನನಿತ್ಯ ಮಾಡೋ ಅಡುಗೆ ಎಣ್ಣೆ ಇಲ್ಲದೆ ಹೆಂಗೆ ಮಾಡೋದು, ಅದ್ರ ಬೆನಿಫಿಟ್ಸ್ ಏನು, ಇದರಿಂದ ನೀವು ಶುಗರ್ ಲೆವೆಲ್ನ ಹೆಂಗೆ ಕಡಿಮೆ ಮಾಡ್ಕೋಬೇಕು, ಶುಗರ್ನ ಹೆಂಗೆ ರಿವರ್ಸ್ ಮಾಡ್ಕೋಬೇಕು ಅನ್ನೋದು ಹೇಳ್ತನು. ಮತ್ತು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿರಿ, ಮತ್ತು ಕಡಿ ತನಕ ನೋಡಿರಿ. ಫಸ್ಟ್ ಏನು ಮಾಡೋಣ ಅಂದ್ರೆ ಒಂದು ಪಾತ್ರೆ ತೊಗೊಂಡು ಬಿಡೋಣ. ಅದ್ರಾಗೆಲ್ಲ ಒಗ್ಗರಣೆ ಐಟಮ್ಸ್ಗಳು ಹಾಕ್ಕೊಂಡೆ, ಒಗ್ಗರಣೆ ಐಟಮ್ಸ್ಗಳೆಲ್ಲ ಡ್ಯಾನ್ಸ್ ಮಾಡಕ್ಕೆ ಕೂಡಲೇ ಬೆಳ್ಳುಳ್ಳಿ ಹಾಕಿ, ಈರುಳ್ಳಿ ಹಾಕಿ ಅವತ್ರನು ಡ್ಯಾನ್ಸ್ ಮಾಡಕ್ಕೆ ಒಂದು ಸ್ವಲ್ಪ ವೇಟ್ ಮಾಡೋನು. ಫುಲ್ ಈರುಳ್ಳಿ ಹತ್ತು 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 ಫುಲ್ ಟ್ರಾನ್ಸ್ಪರೆಂಟ್ ಆಗಬೇಕು. ಹಂಗಾದ ಮ್ಯಾಲೆ ಟೊಮ್ಯಾಟೊ ಮೇಡಮ್ ಅವ್ರನ್ನ ಇದಕ್ಕೆ ಹಾಕಿ ಬಿಡೋನು. ಟೊಮ್ಯಾಟೊ ಅವ್ರೂ ಫುಲ್ ತಮ್ಮ ಒಳಗಿಂದ ನೀರಿನ ಅಂಶ ಎಲ್ಲ ಕಳ್ಕೊಂಡು ಫುಲ್ ಸಾಫ್ಟಾಗಿ ಮೆತ್ತ ಮೆತ್ತ ಹಣ್ಣನ್ನು ಮುದುಕಿ ಆಗಕತ್ತು ಅಂತಂದ್ರೆ ಆವಾಗ ನಾವು ಬೇರೆ ಐಟಮ್ಸ್ಗಳು ಹಾಕಬೇಕು. ಈ ಹಣ್ಣನ್ನು ಮುದುಕಿನ ಮಾಡಕ್ಕೆ ಇದಕ್ಕೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ನೀರು ಹಾಕ್ಕೋಬೇಕಿಲ್ಲ ಅಂದ್ರೆ ಅದು ಪಟ ಪಟ ಹಣ್ಣನ್ನು ಮುದುಕಿ ಆಗೋದಿಲ್ಲ. ಸೊ ಹಿಂಗೆ ಟೊಮ್ಯಾಟೋದು ಎಲ್ಲ ಚಂದಂಗೆ ಹಣ್ಣನ್ನು ಮುದುಕಿನ ಮಾಡ್ಕೊಂಡು ಫುಲ್ ಅವೆಲ್ಲ ಏಕರಸ ಆಗಿ ಭಾರಿ ಟೇಸ್ಟ್ ಬರಕತ್ತೈತಿ ಅಂತ ಅಂದ ತಕ್ಷಣ ಏನು ಮಾಡ್ಬೇಕು, ಎಲ್ಲ ಬೇಸಿಕ್ ಮಸಾಲೆಗಳು ಇಟ್ಕೊಂಡಿರ್ತೀವಲ್ಲ ಮುಂದೆ, ಅಚ್ಚ ಖಾರದ ಪುಡಿ ಮತ್ತು ಅರ್ಶಿನ ಪುಡಿ, ಉಪ್ಪು ಗಿಪ್ಪ ಅವನು ಎಲ್ಲ ಹಾಕ್ಕೊಂಡು ಅದಕ್ಕಿಂತ ಮೊದಲು ಏನು ಮಾಡೋನು, ಆಲೂಗಡ್ಡೆ ಮೇಡಮ್ ಅವ್ರನ್ನ ಹಾಕ್ಕೊಂಬಿಡೋನು. ಯಾಕಂದ್ರೆ ಆಲೂಗಡ್ಡೆ ಇಲ್ಲ ಅಂತಂದ್ರೆ ಅಡಿಗೆ ಒಂದು ಥರ ಅಪೂರ್ಣ ಅಂತ ಅನಿಸಿ ಬಿಡ್ತೈತಿ. ಹೌದಂತಿರೋ ಇಲ್ಲೋ? ಭಾಳ ಜನ ಶುಗರ್ ಇದ್ದವ್ರು ಆಲೂಗಡ್ಡೆ ತಿನ್ನಬಾರ್ದು ಅಂತಾರೆ, ಬಟ್ ಆಲೂಗಡ್ಡೆ ಒಳಗಿರೋ ಬೆನಿಫಿಟ್ಸ್ ಒಂದೊಂದು ಸತಿ ಬೇಕಾಗ್ತೈತಿ. ಅದಕ್ಕೆ ಆಲೂಗಡ್ಡೆ ಮೇಡಮ್ ಅವ್ರನ್ನ ಹಾಕ್ಕೊಂಡ್ಬಿಟ್ಟೇನಿ. ಇವ್ರನ್ನೆಲ್ಲ ಹಾಕಿ ಚಂದಂಗೆ ಇವ್ರನ್ನೂ ಅಕ್ಕಡಿದು ಇಕ್ಕಡಿ ಇಕ್ಕಡಿದು ಅಕ್ಕಡಿ ಡ್ಯಾನ್ಸ್ ಮಾಡ್ಸಕ್ಕೆ ಹಚ್ಚೇನಿ. ಎಲ್ಲ ಬೇಸಿಕ್ ಮಸಾಲೆಗಳದ್ದೆಲ್ಲ ಮಸಾಲೆ ವಾಸನೆ ಹೋಗಿ ಆಲೂಗಡ್ಡೆ ಒಳಗೆ ಸೇರ್ಕೊಂಡ್ಮೇಲೆ ಸ್ವಲ್ಪ ಇಲ್ಲಿ ಏನು ಮಾಡಿಬಿಡ್ತನು, ಮೆಂತ್ಯ ಸೊಪ್ಪು ಹಾಕೋತಾನೆ. ಮೆಂತ್ಯ ಸೊಪ್ಪು ದೇಹಕ್ಕೆ ಬಹಳ ಒಳ್ಳೇದು, ಅದು ಆಲ್ರೆಡಿ ನಿಮಗೆ ಗೊತ್ತೈತಿ, ಶುಗರ್ ಕಂಟ್ರೋಲ್ ಮಾಡ್ತೈತಿ. ಇನ್ನು ನಮ್ಮ main hero of the product ಯಾರ, ಹಿದಕಿದ ಅವರೇ ಬೇಳೆ. ಇವತ್ರನ್ನ ಏನು ಮಾಡಬೇಕು ಅಂತ ಬಿಸಿನೀರಾಗ ನೆನೆ ಇಟ್ಕೋಬೇಕು. ನೆನೆ ಇಟ್ಕೊಂಡ್ಮೇಲೆ ಮ್ಯಾಲಿನ ಸಿಪ್ಪಿ ಬಿಚ್ಚೋಕೆ ಅವ ರೆಡಿಯಾಗಿ ಬಿಡ್ತಾವೆ. ಸ್ವಲ್ಪ ಕೈಲಿ ಹಿಚ್ಕಿರ ಅವು ರೆಡಿಯಾಗಿ ಬಿಚ್ಚಿ ಬಂದುಬಿಡ್ತಾವೆ. ಅದಕ್ಕೆ ಹಿದಕಿದ ಬೇಳೆ ಅಂತ ಕರೀತಾರೆ. ಸೊ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಂಡು ಬಿಡುನು. ಮಸಾಲೆ ಐಟಮ್ಸ್ ಎಲ್ಲ ಇಲ್ಲಿ ತೋರ್ಸೇನಿ. ಅವತ್ರನ್ನ ಪಟ ಪಟ ಒಂದೊಂದು ಹಾಕೋನು. ಫಸ್ಟ್ ಲವಂಗ ಹಾಕೊನಿ, ದಾಲ್ಚಿನ್ನಿ ಹಾಕ್ಕೊನಿ, ಮತ್ತು ಜಾಪತ್ರೆ ಹಾಕ್ಕೊನಿ, ಸ್ಟಾರ್ ಹೂವು ಹಾಕ್ಕೊಂಡೇನಿ. ಇವತ್ರನ್ನೆಲ್ಲರನ್ನೂ ಫುಲ್ ಸಾಕ್ರೋ ಮಾರಾಯ ನಾನು ಎತ್ರು ಅನ್ನುವಂಗೆ ಬಡ್ಕೋಬೇಕು. ಹಂಗೆ ಅವತ್ರನ್ನ ಬಿಸಿ ಮಾಡ್ಕೊಂಡು ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಧನಿಯಾ, ಮೆಂತ್ಯಕಾಳು ಎಲ್ಲ ಹಾಕ್ಕೊಂಡು ಮೆಣಸಿನ್ಕಾಯಿ ಹಾಕ್ಕೊಂಡು ಅವತ್ರನು ಸಾಕು ತೆಗಿರೋ ನಾನು ಅಂದಮೇಲೆ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಒಂದು ಸ್ವಲ್ಪ ನಿಂಬೆ ಹಣ್ಣಿನ ಸೈಜ್ ಒಳಗೆ ಒಂದು ಹುಣಸೆ ಹಣ್ಣು ಹಾಕ್ಕೊಂಡು ಅವತ್ರನು ಡ್ಯಾನ್ಸ್ ಮಾಡಿಸ್ಕೊಂಡು, ಅವಕ್ಕೇನು ಅಷ್ಟು ಹಿಟ್ಟು ಕೊಡೋದು ಬೇಡ ಪಾಪ ಹುಣಸೆ ಹಣ್ಣು ಮತ್ತು ತೆಂಗಿನಕಾಯಿ ಅವತ್ರನ್ನ ಒಂದು ಮಿಕ್ಸರ್ನೇ ಹಾಕ್ಕೊಂಡು ಗಿರ್ ಗಿರ್ ಅಂತ ಹೇಳಿ ನುಣ್ಣಗೆ ರುಬ್ಕೊಂಬಿಡುನು. ಸೊ ಇಲ್ಲಿ ಆಲ್ರೆಡಿ ಅವರೇ ಬೇಳೆ ಏನು ಕುದಿಯಾಕಿಟ್ಟಿರ್ತೀವಲ್ಲ, ಅದ್ರೊಳಗೆ ಈ ಫುಲ್ ಗಿರ್ ಗಿರ್ ಅಂತ ಅನ್ಸ್ಕೊಂಡಿರುವಂಥ ನುಣ್ಣಗಾದಂಥ ಮಿಶ್ರಣನ ಹಾಕಬೇಕಾಗ್ತೈತಿ. ಹಾಕಿ ಚಂದಂಗಿ ಕಲಸ್ಕೋಬೇಕು. ಈ ನುಣ್ಣಗೆ ಮಾಡಿರುವಂಥ ಈ ಮಿಶ್ರಣ ಅವರೇ ಬೇಳೆ, ಆಲೂಗಡ್ಡೆ, ಮೆಂತ್ಯ ಸೊಪ್ಪು ಅದೇನೇನು ಮೊದಲು ಹಾಕಿರ್ತೀವಲ್ಲ ಅದ್ರಾಗೆಲ್ಲ ಹೀರ್ಕೋಬೇಕು. ಅದಕ್ಕೆ ಒಂದು 2-3 ಕುದಿ ಬರುವವರೆಗೂ ವೇಟ್ ಮಾಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬಿಡೋನು. ಇಲ್ಲೇ ಭಾರಿ ಆಕತಿ. ನೀವು ಬೇಕಾದ್ರೆ ಇದಕ್ಕೊಂದು ಸ್ವಲ್ಪ ತೊಗರಿ ಬೇಳೆ ಕುದಿಸ್ಕೊಂಡು ಹಾಕೋಬೋದು. ಒಂದು 2-3 ವಿಸಿಲ್ ಹೊಡೆಸ್ಕೊಂಡು ಬಿಟ್ರಂದ್ರೆ ಮಸ್ತ್ ಸೂಪರ್ ಡೂಪರ್ ಆದಂಥ ರೆಸಿಪಿ ರೆಡಿ ಆಗ್ತೈತಿ. ಇದು ಮೇನ್ ಯಾವುದಕ್ಕಪ್ಪ ಅಂತಂದ್ರೆ ಮೂಳೆಗಳ ಆರೋಗ್ಯಕ್ಕೆ. ಈಗ ಭಾಳ ಕೈಕಾಲು ನುಸ್ತಿರ್ತೈತಿ, ಪಾದ ನುಸ್ತಿರ್ತೈತಿ, ಸುಸ್ತಾಗ್ತಿರ್ತೈತೆ ಅಂತ ಹೆಣ್ಮಕ್ಳು ಭಾಳ ಹೇಳ್ತಿರ್ತಾರೆ. ಯಾಕಂದ್ರೆ ಅವ್ರದ್ರಾಗ ಮೆಗ್ನೀಷಿಯಮ್ ಅಂಶ ಕಡಿಮೆ ಆಗಿರ್ತೈತಿ. ಅದು ಈ ಅವರೆಕಾಳೊಳಗೆ ಭಾಳ ಇರ್ತೈತಿ. ಮತ್ತು ಕೊಬ್ಬಿನ ಅಂಶನ ತಡೆಗಟ್ತೈತಿ, ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡ್ತೈತಿ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತೈತಿ. ಎಲ್ಲದಕ್ಕಿಂತ ಹೆಚ್ಚು ಶುಗರ್ನ ಕಡಿಮೆ ಮಾಡಿ ಬ್ಯಾಡ್ ಕೊಲೆಸ್ಟ್ರಾಲ್ ರೆಡ್ಯೂಸ್ ಮಾಡ್ತೈತಿ. ಹೀಗಾಗಿ ಇದು ನಮಗೆ ಭಾಳ ಇಂಪಾರ್ಟೆಂಟ್. ಇದನ್ನು ಒಂದು ಬೌಲ್ನಾಗ ಸರ್ವ್ ಮಾಡೋನು ಮತ್ತು ರೊಟ್ಟಿ ಚಪಾತಿ ಯಾವ್ದು ಬೇಕಾದ ಜೊತೆ ತಿನ್ನಿರಿ. ಈ ರೆಸಿಪಿ ಹೆಂಗಿತ್ತು, ನಿಮಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಾಳೆ ಮತ್ತೊಂದು ವಿಡಿಯೋ ಜೊತೆ ಮೀಟ್ ಆಗ್ತೀನಿ. ಬೈ.